ಪ್ರೋಬಯೋಟಿಕ್ಸ್ ಅಂದ್ರೇನು? ಇದು ಗುಡ್ ಬ್ಯಾಕ್ಟೀರಿಯಾ, ನಮ್ಮ ಆರೋಗ್ಯಕ್ಕೆ ತುಂಬ helpful. ಪ್ರೋಬಯೋಟಿಕ್ಸ್ ಅಂದರೆ live microorganism, ಅಂದರೆ ಗುಡ್ ಬ್ಯಾಕ್ಟೀರಿಯಾ. ಇದನ್ನು ನಾವು ಸರಿಯಾಗಿ, ಸರಿಯಾದ ಪ್ರಮಾಣದಲ್ಲಿ ಸೇವಿಸಿದರೆ digestion ಗೆ ಹೆಲ್ಪ್ ಆಗುತ್ತೆ. digestion ಜೊತೆಗೆ ನಮ್ಮ gut health ಹಾಗೂ immunity ಕೂಡ ಸ್ಟ್ರಾಂಗ್ ಆಗುತ್ತೆ. bloating ಪ್ರಾಬ್ಲಮ್ ಇದ್ದರೂ ಕೂಡ ಇದು ಸಹಾಯ ಮಾಡುತ್ತೆ. ನಮ್ಮ ಇಂಡಿಯನ್ ಫುಡ್ಡಲ್ಲಿ ಯಾವ್ಯಾವ ಫುಡ್ಡಲ್ಲಿ ಗುಡ್ ಬ್ಯಾಕ್ಟೀರಿಯಾಸ್ ಇದ್ದಾವೆ? ನಮ್ಮ ಇಂಡಿಯನ್ ಫುಡ್ ಪ್ಯಾಟರ್ನ್ಸಲ್ಲಿ ಫರ್ಮೆಂಟೆಡ್ ಫುಡ್ ತುಂಬಾ ಇಂಪಾರ್ಟೆನ್ಸ್ ಪಡೆಯುತ್ತೆ. ಪ್ರತಿದಿನ ನಾವು ತಿನ್ನುವ ಮೊಸರು, ಮಜ್ಜಿಗೆ, ಇಡ್ಲಿ, ದೋಸೆ, ಉಪ್ಪಿನಕಾಯಿ, ಗಂಜಿ ಇವುಗಳಲ್ಲಿ ಗುಡ್ ಬ್ಯಾಕ್ಟೀರಿಯಾಸ್ ಇರುತ್ತೆ. ಇದನ್ನೇ ನಾವು ಪ್ರೋಬಯೋಟಿಕ್ಸ್ ಅಂತ ಹೇಳ್ತೀವಿ. ಇಷ್ಟೇ ಫುಡ್ಸಲ್ಲಿ ಮಾತ್ರ ಗುಡ್ ಬ್ಯಾಕ್ಟೀರಿಯಾ ಇದೆ ಅಂತ ಅಂದ್ಕೊಂಬೇಡಿ. ನಿಮಗೆ ಇನ್ನೂ ಯಾವ್ಯಾವ ಫುಡ್ಡಲ್ಲಿ ಪ್ರೋಬಯೋಟಿಕ್ಸ್, ಗುಡ್ ಬ್ಯಾಕ್ಟೀರಿಯಾಸ್ ಇದೆ ಅಂತ ತಿಳ್ಕೊಬೇಕು ಅಂದರೆ ನಮ್ಮ ಪೇಜ್ನ ಫಾಲೋ ಮಾಡಿ ಹಾಗೂ ನಿಮ್ಮ ಫೇವ್ರೆಟ್ ಪ್ರೋಬಯೋಟಿಕ್ ಫುಡ್ ಯಾವುದು ಅಂತ ಕಮೆಂಟ್ ಮಾಡಿ.